ಸರಿ, ದೇವರ ಮಹಾಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯ ದೇವ ಜನರೇ, ದೇವ ಮಕ್ಕಳಾದಂಥ ನಾವುಗಳು ದೇವರ ಕಡೆಗೆ ಬಂದ ಮೇಲೆ ನಾವು ಒಂದು ಅದ್ಭುತವಾದಂಥ ಪ್ರಿನ್ಸಿಪಲ್, ದೇವರು ನಮಗೆ ಕೊಟ್ಟಿರುವಂಥ ಆತ್ಮ ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮ. ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮ. ಶಿಕ್ಷಣ ಅಂತಂದ್ರೆ ಸೆಲ್ಫ್ ಡಿಸಿಪ್ಲಿನ್. ಸೆಲ್ಫ್ ಡಿಸಿಪ್ಲಿನ್ ಇರಬೇಕು. ದೇವ ಜನರು ಹಳ್ಳಿಗಳಿಂದಾದ್ರೂ ಬರಲಿ, ಪಟ್ಟಣದಿಂದಾದ್ರೂ ಬರಲಿ, ನೀನು ಎಲ್ಲಿಂದ ಬಂದೆ, ಹೇಗೆ ಬಂದೆ, ನನ್ನ ಬ್ಯಾಕ್ಗ್ರೌಂಡ್ ಏನು ನನಗೆ ಬೇಕಾಗಿಲ್ಲ. ನೀನ್ ಬಂದ ಮೇಲೆ ನೀನು ಯಾವ ರೀತಿ ನಿನ್ನ ಜೀವಿತವನ್ನ ಶಿಸ್ತಿನಲ್ಲಿಯೂ ಕಟ್ಟುಪಾಡಿನಲ್ಲಿಯೂ ಜ್ಞಾನದಲ್ಲಿಯೂ ನಡ್ಕೊಂಡು ಹೋಗ್ತಾ ಇದೆ ಅನ್ನೋದು ಬಹಳ ಪ್ರಾಮುಖ್ಯ. ಅಲ್ಲೆಲೂಯ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿನ್ನ ಜೀವಿತದಲ್ಲಿ ದೇವರಿಗೋಸ್ಕರವಾಗಿ ಜೀವಿಸ್ರಿ, ದೇವರಿಗೋಸ್ಕರವಾಗಿ ಬದುಕ್ರಿ, ದೇವರಲ್ಲಿ ಹೆಚ್ಚು ಜೀವಿಸುತ್ತಾ ಜ್ಞಾನವಂತರಾಗಿ ಬದುಕಬೇಕು. ಅಲ್ಲೆಲೂಯ. ಮತ್ತೆ ಛಲ ಇರಬೇಕು, ಸಾಧಿಸುವಂತ ಛಲ, ಹಠಮಾರಿತನ ಅಲ್ಲ. ಹಠ ಯಾವುದ್ರಲ್ಲಿ ಹಠ ಅಂತಂದ್ರೆ, ನಾನು ಏನನ್ನಾದ್ರೂ ಸಾಧಿಸಬೇಕೆಂಬಂತ ಹಠದಲ್ಲಿ, ಛಲದಲ್ಲಿ ದೇವರ ಮಕ್ಕಳು ಜೀವಿಸ್ಬೇಕು, ಛಲ ತೆಗೆದುಕೊಂಡು ಜೀವಿಸ್ಬೇಕು. Something you should not live your Christian life with simple setup of life. ನಿನ್ ಜೀವಿತದಲ್ಲಿ ಕೆಲವು ಕಟ್ಟುಪಾಡುಗಳನ್ನು ಹಾಕಿಕೊಂಡು ಸಾಮಾನ್ಯವಾದಂಥ ಜೀವಿತವನ್ನ ಜೀವಿಸುವುದಕ್ಕಿಂತ ಒಂದು ಅದ್ಭುತವಾದಂಥ ಜೀವಿತವನ್ನ, ಒಂದು ರೆಸೊಲ್ಯೂಷನ್ ಅನ್ನ ಕಂಡುಹಿಡಿಬೇಕು. ಒಂದು ರೆವಲ್ಯೂಷನ್ ನಿನ್ನ ಮೂಲಕವಾಗಿ ಬರಬೇಕು, ಒಂದು ಕ್ರಾಂತಿ ನಿನ್ನ ಮೂಲಕವಾಗಿ ಎದ್ದೇಳ್ಬೇಕು. ನಿನ್ನ ಕೆಲಸ ಜಾಗದಲ್ಲಿ ಒಂದು ಕ್ರಾಂತಿ. ಕ್ರೈಸ್ತರು, ದೇವರ ಮಕ್ಕಳು ಏನೋ ಒಂದು ತಾನಿರುವಂತ ಸ್ಥಳದಲ್ಲಿ ಒಂದು ರೆವಲ್ಯೂಷನ್ ಅನ್ನ ತೆಗೆದುಕೊಂಡು ಬರ್ಬೇಕು. ನಿನ್ನ ಕೆಲಸದಲ್ಲಿ, ನಿನ್ನ ಜಾಗದಲ್ಲಿ, ನಿನ್ನ ಕುಟುಂಬದಲ್ಲಿ, ನಿನ್ನ ಹಳ್ಳಿಯಲ್ಲಿ ನೀನು ಯಾವುದೋ ಒಂದು ಕ್ರಾಂತಿಯನ್ನ ಎಬ್ಬಿಸುವಂತ, ಒಂದು ಕಿಡಿಯನ್ನ ಎಬ್ಬಿಸುವಂತ ಬೆಂಕಿಯ ಕಿಡಿಯಾಗಿ ನೀನು ಮಾರ್ಪಡಬೇಕು. ಆಮೆನ್. ದೇವರ ಸೇವಕನಾದಂತ ನನ್ನ ಜೀವಿತದಲ್ಲಿ ಕೂಡ ನಾನು ಪ್ರತಿ ಸಾರಿ ಪ್ರತಿ ಹೆಜ್ಜೆ ನಾನು ಇಡುವಾಗ ಯೋಚನೆ ಮಾಡ್ತೇನೆ, ಎಲ್ಲಿ ಅವಮಾನ ಆಗುತ್ತೋ ಅಲ್ಲಿ ಸೋತು ನಿಲ್ಲೋದಿಲ್ಲ. ಅವಮಾನದ ಜಾಗದಲ್ಲಿ ಗೌರವದ ಪದವಿಗೆ ದೇವರು ತರುವುದಕ್ಕೆ ಏನ್ ಪ್ರಯತ್ನಿಸ್ತಾರೋ ಆ ಪದವಿಯ ಸ್ಥಾನಕ್ಕೆ ಇರುವುದಕ್ಕೆ ನಾನು ಬಯಸ್ತೇನೆ.
ನಿಮಗೆ ಈ ಹಿಂಟನ್ನು ಕೊಟ್ಟು ನಾನು ಪ್ರಸಂಗಕ್ಕೆ ನಾನು ಹೋಗ್ತೇನೆ. ಯಾಕೆಂತಂದ್ರೆ ನೀನ್ ಎಲ್ಲಿದೆಯೋ ಸುಮ್ಮನೆ ಸಾಮಾನ್ಯವಾಗಿರ್ಬೇಡ. ಅದು ಹಳ್ಳಿಯಲ್ಲಾದ್ರೂ ಇಲ್ಲ, ಆ ಹಳ್ಳಿಯಲ್ಲಿ ಒಂದು ಕ್ರಾಂತಿ ತೆಗೆದುಕೊಂಡು ಬಾ. ನಿನ್ ಸಮುದಾಯದ ಮಧ್ಯದಲ್ಲಿ ಒಂದು ಕ್ರಾಂತಿ ತೆಗೆದುಕೊಂಡು ಬಾ. ನಿನ್ ಜನರ ಮಧ್ಯದಲ್ಲಿ ಒಂದು ಕ್ರಾಂತಿ ತೆಗೆದುಕೊಂಡು ಬಾ. Something you should bring, because my Christ, ನನ್ನ ಕ್ರಿಸ್ತನು, ಆತನು ಪರಲೋಕದಿಂದ ಬಂದು ಲೋಕವನ್ನೇ ಅಲುಗಾಡಿಸಿದಂತ ಮಹಾಪ್ರಭು, ಅದ್ಭುತವಾದ ಪ್ರಭು, ಅತಿಶಯನಾದಂತ ದೇವರು. ಏನು ನಿನ್ನ ಮೂಲಕವಾಗಿ ದೇವರು ಎದುರು ನೋಡ್ತಾ ಇದ್ದಾನೆ. ನಿನ್ ಕೆಲಸದ ಜಾಗದಲ್ಲಿ ಎದುರು ನೋಡ್ತಾ ಇದ್ದಾನೆ. ನಿನ್ನ ಹಳ್ಳಿಯಲ್ಲಿ ಎದುರು ನೋಡ್ತಾ ಇದ್ದಾನೆ. ನಿನ್ನ ಹಳ್ಳಿಯಲ್ಲಿ ಒಂದು ಕ್ರಾಂತಿ ಎದ್ದೊಳ್ಬೇಕು ನಿನ್ನ ಮೂಲಕ. ನಿನ್ನ ಮೂಲಕ ಒಂದು ದೊಡ್ಡ ಉಜ್ಜೀವನನೇ ಆರಂಭ ಆಗ್ಬೇಕು. ಪ್ರಿಯ ದೇವರ ಮಕ್ಕಳೇ, ಒಂದು ಹಠ, ಹಠ ಅಂತಂದ್ರೆ ನನಗೆ ಚಾಕ್ಲೇಟ್ ಬೇಕು, ಆ ಹಠ ಅಲ್ಲ. ನನಗೆ ಬಟ್ಟೆ ಬೇಕು, ಆ ಹಠ ಅಲ್ಲ. ನನಗೆ ಚೂಡಿದಾರ ಬೇಕು, ಆ ಹಠ ಅಲ್ಲ. ನನಗೆ ಬಿರಿಯಾನಿ ಸಿಗ್ಲಿಲ್ಲ, ಆ ಹಠ ಅಲ್ಲ. ಹಠ ಮಾಡಬೇಕು ಅಂತಂದ್ರೆ ಅದರ ಅರ್ಥ ಹಠಮಾರಿತನವಾಗಿ ಏನೋ ಇದಂತಲ್ಲ. ನಾನು ಕ್ರಿಸ್ತನಿಗಾಗಿ ಏನಾದ್ರೂ ಮಾಡ್ಲೇಬೇಕು, ದೇವರಿಗೋಸ್ಕರ ಏನಾದ್ರೂ ಮಾಡ್ಬೇಕು. Something I have to do for my Christ. That fire should burn in the heart. It should be in your heart. ನಿನ್ನ ಹೃದಯದಲ್ಲಿ ಒಂದು ಬೆಂಕಿ ಉರಿತಾ ಇರಬೇಕು. ನನ್ನ ಕೆಲಸದ ಜಾಗದಲ್ಲಿ, ನಾನು ಇರುವಂತ ಸ್ಥಳದಲ್ಲಿ, ನಾನು ಇರುವಂತ ಹಳ್ಳಿಯಲ್ಲಿ ಏನೋ ಸಮಥಿಂಗ್ ನಾನು ಮಾಡಬೇಕು. ಯಾವ ಸಮುದಾಯದಿಂದ ಬಂದ ಅನ್ನೋದು ಮುಖ್ಯ ಅಲ್ಲ. ನೀನು ಯಾವ ಜಾತಿಯಿಂದ ಬಂದ ಅನ್ನೋದು ಮುಖ್ಯ ಅಲ್ಲ. ನೀನು ಯಾವ ಹಳ್ಳಿಯಿಂದ ಬಂದೆ ಅನ್ನೋದು ಮುಖ್ಯ ಅಲ್ಲ. ಬಟ್ ನೀನು ಬಂದ ಮೇಲೆ, ಕ್ರಿಸ್ತನ ಕಡೆಗೆ ಬಂದ ಮೇಲೆ, what revolution you have brought into the society. ನೀನು ಸೊಸೈಟಿಗೆ ಏನ್ ಕ್ರಾಂತಿಯನ್ನು ತೆಗೆದುಕೊಂಡು ಬಂದದು ಮುಖ್ಯ. ನಾನು ಸ್ಟಡಿ ಮಾಡ್ತಿರುವಾಗ ಅನೇಕ ಬ್ರಿಟಿಷರ ಬಗ್ಗೆ ನಾನು ಸ್ಟಡಿ ಮಾಡ್ತಿದ್ದೆ, ಅನೇಕ ಮಿಷನರಿಗಳ ಬಗ್ಗೆ ಸ್ಟಡಿ ಮಾಡ್ತಿದ್ದೆ. ಸ್ಟಡಿ ಮಾಡ್ತಿರುವಾಗ I have found the one thing, ಒಂದು ಕಾರ್ಯವನ್ನು ನಾನು ಕಂಡಿಡಿದೆ. ಎಲ್ಲರೂ ಕೂಡ ಒಂದು ಕ್ರಾಂತಿಯನ್ನೇ ಎಬ್ಬಿಸಿದ್ದಾರೆ, ಒಂದು ವಿಶೇಷವಾದ ಕಾರ್ಯವನ್ನ ಮಾಡಿದ್ದಾರೆ. ಅವರು ಕೆಲಸ ಮಾಡ್ತಿದ್ದಕ್ಕಂಥ ಸ್ಥಳದಲ್ಲಿರ್ಬೋದು, ಅವರ ಬಿಸ್ನೆಸ್ ನಲ್ಲಿರ್ಬೋದು, ಅವರ ಪ್ರೊಫೆಷನ್ ಇರ್ಬೋದು, ಅವರು ಏನೋ ಕ್ರಾಂತಿಯನ್ನು ತೆಗೆದುಕೊಂಡು ಬಂದ್ರು. That is called Christians. ಅದು ಕ್ರೈಸ್ತತ್ವದಲ್ಲಿರುವಂತಹ ಮಹಿಮೆ. ಅದು ನನ್ನನ್ನ ಬಹಳ ಪ್ರೇರೇಪಣೆ ಮಾಡಿದಂತ ಕಾರ್ಯ. ಚರ್ಚಿಗೆ ಬಂದೆ, ಬಟ್ಟೆ ಚೆನ್ನಾಗಿ ಹಾಕೊಂಡೆ, ಚೂಡಿದಾರ ಹಾಕೊಂಡೆ, ಕಾಲ್ಗೆಜ್ಜೆ ಹಾಕೊಂಡೆ, ಒಳ್ಳೆ ಬಟ್ಟೆ ಸಿಕ್ತು, ಒಳ್ಳೆ ಮನೆ ಸಿಕ್ತು, ಒಳ್ಳೆ ಬಟ್ಟೆ ಹಾಕೊಂಡೆನೋ. If you become a Christian, if you become a God's child, something revolution should come through you. ನಿನ್ನ ಮೂಲಕವಾಗಿ ಏನೋ ಒಂದು ರೆವಲ್ಯೂಷನ್ ಬರ್ಬೇಕು. ಅವನು ಸರಿ ಇಲ್ಲ, ಇವಳು ಸರಿ ಇಲ್ಲ, ಅವಳು ಹಿಂಗೆ, ಅವಳ ಹಲ್ಲಿಂಗೆ, ಅವಳ ಕಣ್ಣಿಂಗೆ, ಅವಳ ಬಟ್ಟೆ ಹಿಂಗೆ, ಅವಳ ಕಾಲಿಂಗೆ, ಅವಳು ಬಿಟ್ಬಿಡೋದೆಲ್ಲ ಬಿಟ್ಬಿಟ್ಟು, ದೇವ್ರೆ, ನನ್ನ ಮೂಲಕ ಏನೋ ಕಾರ್ಯ ತೆಗೆದುಕೊಂಡು ಬಾ ನನ್ನ ಹಳ್ಳಿಯಲ್ಲಿ. ನನ್ನ ಹಳ್ಳಿಯಲ್ಲಿ ಏನೋ ಒಂದು ಕಾರ್ಯ ತೆಗೆದುಕೊಂಡು ಬಾ. ನನ್ನ ಸಮಾಜಕ್ಕೆ ನನ್ನಿಂದ ಏನೋ ಒಂದು ಮಾಡು. ನನ್ನ ಜನರು ನಾನು ಏನೋ ಒಂದು ಆಗ್ಬೇಕು. I should become something to my society. That is called the true revival. ಒಂದು ನಿಜವಾದಂತ ಒಂದು ಜೀವನ. ನೀನು ಮಾಡ್ತಾ ಬಿಸಿನೆಸ್ ನಲ್ಲಿ something you should bring. God should use you as a vessel where you are. ನೀನ್ ಎಲ್ಲಿದೆಯೋ ಅಲ್ಲೇ ನೀನ್ ಏನೋ ಒಂದು ಕಾರ್ಯ ಆಗ್ಬೇಕು. ನೀನ್ ಡ್ರೈವರ್ ಆಗಿದ್ಯಾ, ನಿನ್ನ ಬಾಸ್ಗೆ ನೀನೊಂದು ರೆವಲ್ಯೂಷನ್ ಆಗ್ಬೇಕು. ನೀನ್ ಹಳ್ಳಿಯಲ್ಲಿದೆಯಾ, ನಿನ್ನ ಹಳ್ಳಿಗೆ ನೀನೊಂದು ಉಜ್ಜೀವನಕರವಾದಂತ ಸ್ತ್ರೀ ಪುರುಷನಾಗಿ ಮಾರ್ಪಡಬೇಕು. ಇವತ್ತು ದೇವರು ಇದನ್ನು ನೋಡ್ತಾ ಇದ್ದಾರೆ. ಹಲ್ಲೆಲೂಯ. ಆತ್ಮಗಳ ಗೆಲ್ಲುವುದರಲ್ಲಿ ಒಂದು ಜೀವನ, ಜನರನ್ನ ಕ್ರಿಸ್ತನ ಕಡೆಗೆ ನಡೆಸುವುದರಲ್ಲಿ ಒಂದು ಜೀವನ. ಎಲ್ಲವುಗಳನ್ನ ಮರ್ತು ಬಿಡಬೇಕು. ಎಲ್ಲವುಗಳು ಮರೆತು ಏನೋ ಒಂದು ಸಾಧನೆಯನ್ನು ನೀನು ಸಾಧನೆ ಮಾಡಬೇಕು. ಸಾಧಿಸುವಂತ ವ್ಯಕ್ತಿ ಆಗ್ಬೇಕು. ಆದುದರಿಂದ ಛಲ ಇರಬೇಕು ಏನನ್ನಾದ್ರೂ ಸಾಧಿಸಲಿಕ್ಕೆ. ನನಗೆ ಅಕ್ಷರ ಅಭ್ಯಾಸ ಇಲ್ಲ, no, don't worry. ನನಗೆ ತಿಳುವಳಿಕೆ ಇಲ್ಲ, ಯೋಚನೆ ಮಾಡಬೇಡ. ನನಗೆ ಜ್ಞಾನ ಇಲ್ಲ, ಯೋಚನೆ ಮಾಡಬೇಡ. ಅದಕ್ಕೆ ಈ ದಿನ.